ಶಿವಕುಮಾರ್ ಇದ್ದಾರೆ ಅಂತ.
ಅಲ್ಲ ಸ್ವಾಮಿ, ಹದಿನಾಲ್ಕು ಸುತ್ತ ಅದು ಅದು ಸುತ್ತಾಕೈತೆ.
ಪೆನ್ಡ್ರೈವ್ ವಿಚಾರದಲ್ಲಿ
ಅದು ನಂತ ನೇರವಾಗಿದೆ ಅಲ್ಲ, ನಂದು ನನ್ನ ಕಡೆ ನೇರವಾಗಿದೆ, ಯಾವ ಬೇಕಾ ಕೊಡ್ತೀನಿ. ಇದು ಈ ಕೇಸು ಸುತ್ತಾಕಿದೆ, ಹಂಗೆ ಹಿಂಗೆ ಅಲ್ಲಿ ಮಾಡಿದ್ರೆ ನಾನು ನೇರವಾಗಿ ಡಿ ಕೆ ಮಾತಾಡ್ದೆ ಕೊಡ್ತೀನಲ್ಲ. ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ದೆ, ನನ್ನ ಕಡೆ ಇದೆ ಯಾವಾಗ. ಅರೆ ಸುಮ್ಮ ಮೀಡಿಯಮ್ ಸಿ ಬಿ I court ಕೊಡ್ತೀವಿ. ಇಲ್ಲಿ ನೋಡಿ, ಎಸ್ ಐ ಟಿ ಬಗ್ಗೆ ಅವಾಗ ಎಸ್ ಐ ಟಿ ಬಗ್ಗೆ ವಿಶ್ವಾಸ ಇಲ್ಲ, ಇವಾಗ ಎಸ್ ಐ ಟಿ ಬಗ್ಗೆ ವಿಶ್ವಾಸ ಇಲ್ಲ.
ನಿನ್ನೆನೂ ಕೂಡ ಅವರು ಸಿ ಬಿ ಐ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ ನಿಮ್
ಅಂದರೆ ದೇವರಾಜೇಗೌಡರು.
ಸಿ ಬಿ I court ಸಹಿತ ಹಾಲಿ ನ್ಯಾಯ ಸುಪ್ರೀಂ ನ್ಯಾಯಾಧೀಶ ಮಾನಿಟರ್ ಅದಕ್ಕೆ ಮಾನಿಟರ್ ಮಾಡಬೇಕು. ಸಿ ಬಿ I ಇರಲಿ, ಯಾವ್ದು ಯಾವುದೇ ಯಾವುದೇ ಕೇಳಿದ್ರೆ ನೋಡ್ರಿ, ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವ ಅದಾನೆ, ಹಣ ಕೊಟ್ಟೆಲ್ಲ ಖರೀದಿ ಮಾಡ್ತಾನೆ, ಸೊಕ್ಕದ ಅವಾಗ.
ಅಂದರೆ ನಿಮ್ಮದು.
ಅದಕ್ಕೆ ಮಾಡೋ ದೇಶ ದೇಶ ಕಾನೂನು ಉಳಿಬೇಕಾರೆ ಈ ಕೇಸನ್ನ ಫಿಕ್ಸ್ ಫಿಕ್ಸ್ ಆಗಬೇಕು.
ಸರ್, ನಿಮ್ಮ ವಿಚಾರದಲ್ಲಿ ಅವತ್ತೇನಾದರೂ ಆಕ್ಷನ್ ಆಗಿದ್ರೆ ಇವೆಲ್ಲವೂ ಕೂಡ ಆಗ್ತಾನೆ ಇರಲಿಲ್ಲ.
ನೋಡ್ರಿ, ನಾಲ್ಕನೇ ತಾರೀಕು ಹೇಳ್ತೀನಿ, ಬರೀ ಡಿ ಕೆ ಶಿವಕುಮಾರ್ ಅಲ್ಲ, ನಮ್ಮವರು ಹತ್ರ ಇದ್ದಾರೆ. ಆಮೇಲೆ ಏಳು ತಾರೀಕು ನಾಲ್ಕನೇ ತಾರೀಕು ನಂತರ ಅದು ಬಹಿರಂಗ ಪಡಿಸ್ತೀನಿ. ಈಗ ಯಾಕಂದ್ರೆ ಸತತ ನಾ ಸತತ ನಾಲ್ಕು ವರ್ಷದಿಂದ ಭಾಳ ಕ್ವಶನ್ ಆಗಿದೆ.
ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಏನು ಹೇಳಕ್
ಒಂದು ಒಂದು ಅಂತ ಹಾಡು ನಾನು
ಏ ಲೋಗೋ ಏ
ಸರ್, ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಏನು ಹೇಳಕ್ ಇಷ್ಟಪಡ್ತೀರಿ?
ನೋಡಿ, ಅದಕ್ಕೆ ಹೆಮ್ಮೆ ಪಡುವಂಥ ವಿಷಯ ಅಲ್ಲ, ತಲೆ ತಗ್ಗಿಸುವಂಥ ವಿಷಯ. ಅದು ಭಾಳ ಕೆಟ್ಟ ಪ್ರಮಾಣ ಇದೆ, ಅದನ್ನು ಆಗಬಾರ್ದು, ಅದಾಗಬಾರ್ದು.
ಏನಾಗೈತಿ ಹಿಂಗೆ ಕಾಣತ್ತ?
ಮತ್ತು ನೋಡ್ರಿ, ಅವ್ರಿಗೆ ಪ್ರಜ್ವಲ್ ರೇವಣ್ಣ ಕಾ ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಾವು ಹೆಚ್ಚಿಗೆ ನಾವು ಕಾನೂನಿಗೆ ಎಸ್ ಐ ಟಿ ಕೋರ್ಟ್ ಮೂಲದಿಂದ ಅವ್ರು ಕಾನೂನು ರೀತಿ ಹೋರಾಟ ಮಾಡಲಿ, ಕಾನೂನನ್ನು ಹೊರಗೆ ಬರಲಿಲ್ಲ.
ಸರ್, ಲೋಗೋ ಇಡ್ರಿ.
ಕಾನೂನು ಒಂದು ಉತ್ತರ, ಅದಕ್ಕೆ ಬೇರೆ ಉತ್ತರ ಇಲ್ಲ. Thank you sir.